ಎಲ್ಲರಿಗೂ ನಮಸ್ಕಾರ. ಹಾಂ, ಫೀಲ್ ಮಾಡು, ಎನರ್ಜಿನ ಫೀಲ್ ಮಾಡ್ಕೊಂಡು ಓಡಿಸು.
ಹೋಂಡಾ ಆಫ್ರಿಕಾ ಟ್ವಿನ್ ತಗೋತಾ ತಗೋತೀರಿ.
ನಮ್ಮ ಬಾಯ್ಸ್ ಏನು ಬ್ರೇಕು ಇಷ್ಟೊಂದು ಇದಾಗಿದೆ. ಹ್ಞೂ, ಎಲ್ಲರಿಗೂ ನಮಸ್ಕಾರ, ಜೈ ಚಾಮುಂಡೇಶ್ವರಿ. ಹಿಮಾಲಯ ಬೈಕು ಓಡಿಸ್ತಾ ಇದ್ದೀನಿ, ಬಟ್ ಇದೇನು ಫಸ್ಟ್ ಟೈಮ್ ಅಲ್ಲ ನಾನು ಹಿಮಾಲಯ ಬೈಕ್ ಓಡಿಸಿರೋದು. ಒಂದ್ಸರಿ ವಾಕ್ ರೌಂಡ್ ತೋರಿಸ್ಬಿಡ್ತೀನಿ. ಹಿಮಾಲಯ ಬೈಕನ್ನು ಫಸ್ಟು ಡಿಸೆಂಬರಲ್ಲೇ ಹೋಗಿ ನಾನು ಅವ್ರಿಗೆ ಒಂದು ಹದಿನೈದು ಸಾವಿರ ರೂಪಾಯಿ ಕೊಟ್ಬಿಟ್ಟು ಡಿಸೆಂಬರ್ ಮಂತಲ್ಲೇ ಫಸ್ಟ್ ಲಾಟಲ್ಲೇ ಬೇಕು ಅಂತ ದುಡ್ಡು ಕೊಟ್ಟಿದ್ದೆ. ಬಟ್ ನಾನು ತೊಗೊಳ್ಳಿಲ್ಲ, ಏನಕ್ಕೆ ಅಂತಂದರೆ ರೀಸನ್ ಹೇಳ್ತೀನಿ ಇವಾಗ. ಬಟ್ ನನ್ನ ಫ್ರೆಂಡ್ಸ್ ಎಲ್ಲ ತೊಗೊಂಡ್ರು, ನಾನು ನನ್ನ ಬೈಕು ನಾನೇನು ತೊಗೋಬೇಕು ಅಂತಿದ್ದೆ ಇದನ್ನೆಲ್ಲ ತೊಗೊಂಡ್ರು. ಏನಕ್ಕೆ? ಓ, ಇದು ಹೆಡ್ಲೈಟು. ಹ್ಞೂ, ನನಗೆ ರಾಯಲ್ ಎನ್ಫೀಲ್ಡ್ದು ಡಿಸೈನ್ ಯಾವತ್ತೂ ಇಷ್ಟನೇ, ಯಾಕೆಂದರೆ ನಂತರ ರಾಯಲ್ ಎನ್ಫೀಲ್ಡ್ ಮುಂಚೆನೂ ಇತ್ತು. ಅವರು ಡಿಸೈನ್ ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ಟು ಈ ಬೈಕಲ್ಲಿ ಒಂದೇ ಒಂದು ನಂಗೆ ಏನು ಇಷ್ಟ ಆಗಿಲ್ಲ ಅಂತಂದರೆ ಈ ಸ್ ವೆಯ್ಟು ಮೇಲ್ಗಡೆ. ಯಪ್ಪ, ನಾನು ಎಂಥ ಜಿಮ್ಮರ್ ಆಗಿರಲಿ ಏನೇ ಆಗಿರಲಿ ನಿಮ್ಗೆ ಅದೊಂದು ವೆಯ್ಟ್ ಫೀಲ್ ಆಗುತ್ತೆ. ಬಟ್ ನಮ್ಮ ಎನ್ ಎಕ್ಸ್ ಫೈವ್ ಹಂಡ್ರೆಡ್ ಆ ಥರ ಅಲ್ಲ, ನಿಮಗೆ ಅದು ವೆಯ್ಟ್ ಅಷ್ಟೊಂದು ಫೀಲ್ ಆಗೋಲ್ಲ. ಸೆಂಟರ್ ಆಫ್ ಗ್ರಾವಿಟಿ ಮಸ್ತಾಗಿದೆ. ಬನ್ನಿ ಓಡಿಸೋಣ. ಆಮೇಲೆ ಈ ಗಾಡೀಲಿ ಇನ್ನೊಂದು ಮೇಯ್ನ್ ಪಾಯಿಂಟು ನಾನು ರಿಜೆಕ್ಟ್ ಮಾಡೋಕ್ಕೆ ಏನು ರೀಸನು ಅಂತಂದರೆ, ಫಸ್ಟು ಗೇರ್ಸಲ್ಲಿ ನಿಮಗೆ ಪವರು ಕರೆಕ್ಟಾಗಿ ಬರೋಲ್ಲ. ನಿಮಗೆ ಪವರ್ ಬ್ಯಾಂಡಲ್ಲೇ ಯಾವಾಗಲೂ ಇಟ್ಕೊಂಡಿರಬೇಕು. ಸೊ ಫಸ್ಟು ಗೇರ್ಸು ಸ್ವಲ್ಪ ಲ್ಯಾಗು. ಸೊ ಈ ಗಾಡಿಗೆ ನಿಮಗೆ ಎ ಬಿ ಎಸ್ ಬರುತ್ತೆ, ಬಟ್ ಟ್ರ್ಯಾಕ್ಷನ್ ಬರೋಲ್ಲ. ಹೋಂಡಾ ಎನ್ ಎಕ್ಸ್ ಫೈವ್ ಹಂಡ್ರೆಡ್ಗೆ ಎ ಬಿ ಎಸ್ಸು ಬರುತ್ತೆ, ಟ್ರ್ಯಾಕ್ಷನು ಬರುತ್ತೆ, ಅಷ್ಟೇ ಡಿಫ್ರೆನ್ಸು. ಇದರಲ್ಲಿ ರೈಡಿಂಗ್ ಮೋಡ್ಸ್ ಎಲ್ಲ ಕೊಡ್ತಾನೆ ನಿಮಗೆ. ಎನ್ ಎಕ್ಸ್ ಫೈವ್ ಹಂಡ್ರೆಡ್ ಯಾವ ರೈಡಿಂಗ್ ಮೋಡ್ಸು ಕೊಡೋಲ್ಲ. ಇದನ್ನು ನೀವು ಎ ಬಿ ಎಸ್ ಎಲ್ಲ ಆಫ್ ಮಾಡ್ಕೊಂಡು ಆಫ್ ರೋಡ್ ಮಾಡ್ಬೋದು. ಅದರಲ್ಲಿ N X five hundred A B S off ಮಾಡೋಕ್ಕಾಗಲ್ಲ, ಜಸ್ಟ್ ನೀವು ಟ್ರಾಕ್ಷನ್ ಕಂಟ್ರೋಲ್ನ ಆಫ್ ಮಾಡ್ಬೋದು. ನನಗೆ ಈ ಗಾಡೀಲಿ ಒಂದೇ ಒಂದು ನನಗೆ ಕಡಿಮೆ ಆಗಿದ್ದು, ನಾನು ಯಾಕೆ ಬೇರೆ ಎನ್ ಎಕ್ಸ್ ಫೈವ್ ಹಂಡ್ರೆಡ್ ಗಂಟೆ ಹೋದೆ ಅಂತಂದರೆ, ಇದ್ರದ್ದು ವೆಯ್ಟ್ ಮ್ಯಾನೇಜ್ಮೆಂಟು ನಂಗೆ ಇಷ್ಟ ಆಗಿಲ್ಲ. ಅಂದರೆ ಮೇಲ್ಗಡೆ ಟಾಪ್ ಹೆವಿ ಅನಿಸುತ್ತೆ. ನಾನು ನಾನು ಓಡಿಸೋ ಸ್ಟೈಲಿಗೆ ಈ ಗಾಡಿ ಮ್ಯಾಚ್ ಆಗಲ್ಲ. ನಾನು ಮುಂಚೆನೇ ಬುಲೆಟೆಲ್ಲ ಹಿಡ್ಕೊಂಡು ನಾನು ಅದಲ್ಲೆಲ್ಲ ಬೆಂಡ್ ಮಾಡ್ಕೊಂಡು ಓಡಿಸ್ತೀನಿ ಗಾಡಿನ ಅಂತೆಲ್ಲ ಅಂದರೆ ಅದು ನನಗೆ ಸರಿ ಬರ್ತಿರಲಿಲ್ಲ. ಅದ್ರೇನಿದ್ರು ಸುಮ್ಮನೆ ಗತ್ತಾಗಿ ಓಡಿಸ್ಬೇಕು ಗಾಡಿನ, ಆ ಥರ. ಸೊ ಈ ಗಾಡಿನೂ ಒಂದು ಸ್ವಲ್ಪ ಹಂಗೆ ಅನಿಸ್ಬಿಡ್ತು, ಏನಪ್ಪ ಇದು ಮೇಲ್ಗಡೆ ಟಾಪ್ ವೆಯ್ಟ್ ಇಷ್ಟೊಂದು ಕೊಟ್ಟಿದ್ದಾನೆ ಅಂತ. ಸೊ ಅದೇ ರೀಸನ್ಗೆ ನಾನು ತೊಗೊಳ್ಳಿಲ್ಲ.
ಅದು ಬಿಟ್ಟರೆ ಈ ಗಾಡೀಲಿ ಬೇರೆ ಏನು ಪ್ರಾಬ್ಲಮ್ಸ್ ಇಲ್ಲ, ತುಂಬ ಚೆನ್ನಾಗಿದೆ. ಆಮೇಲೆ ಅಟ್ರಾಕ್ಟಿವ್ ಈ ಈ ಕಲರು, ಈ ಬ್ಲ್ಯಾಕು ಮತ್ತು ರೆಡ್ ವೀಲ್ಸ್ ಇದೆ ಅಲ್ಲ, ಇದು ತುಂಬ ನೋಡೋಕ್ಕೆ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ, ಕಣ್ಣು ಕುಕ್ಕುತ್ತೆ ಈ ಕಲರು. ಇನ್ನೊಂದು ವೈಟ್ ಕಲರು ಇದೆ, ವೈಟ್ ಕಲರು ಅದನ್ನು ಓಡಿಸ್ತೀನಿ ಆಮೇಲೆ. ಸೊ ಅದೇ ನಿಮಗೆ ಬೆಟ್ಟ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಶಿವಗಂಗೆ ಹಿಲ್ಸ್, ಶಿವ ಕೂತಿರುವಂತಹ ಬೆಟ್ಟ. ತುಂಬ ಸರಿ ಬಂದಿದ್ದೀನಿ ಈ ಬೆಟ್ಟಗೆ, ಒಳ್ಳೆ ಟ್ರೆಕ್ಕಿಂಗು, ನನಗೆ ಒಳ್ಳೆ ವರ್ಕೌಟು. ಬಾಯ್ಸ್ ಎಲ್ಲ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ನಾನು ಎನ್ ಎಕ್ಸ್ ಫೈವ್ ಹಂಡ್ರೆಡು ಏಳು ಸಾವಿರ ಕಿಲೋಮೀಟ್ರ್ ಓಡಿಸಿದ್ದೀನಿ. ಈ ಬೈಕನ್ನು ಮುಂಚೆ ನಮ್ಮ ಫ್ರೆಂಡ್ಸ್ ಹತ್ರ ಎಲ್ಲ ಇತ್ತು, ಇದನ್ನು ರೈಡ್ಸ್ಗಳೆಲ್ಲ ಮಾಡಿದ್ದೀನಿ. ಸಸ್ಪೆನ್ಷನ್ನು ಕ್ವಾಲಿಟಿ ಎಲ್ಲನೂ ಇಷ್ಟ ಆಗುತ್ತೆ. ಅದೇ ನಾನು ಹೇಳಿದ್ನಲ್ಲ, ವೆಯ್ಟ್ ಮ್ಯಾನೇಜ್ಮೆಂಟು ಸ್ವಲ್ಪ ತಿಗ್ಲು ಥರ ಇದೆ ಅಷ್ಟೆ. ಶಿವಗಂಗೆಗೆ ಬಂದ್ವಿ. ಎಲ್ಲಿ ಬಾಯ್ಸು ಕಾಣಿಸ್ತಿಲ್ವಲ್ಲ, ಎಲ್ಲಿ ಪಾರ್ಕ್ ಮಾಡಿದ್ದಾರೆ ಗಾಡಿನ? ಫಾಲ್ಸ್ ನ್ಯೂಟ್ರಲ್ಸ್. ಹಾಂ ಕರೆಕ್ಟು, ಈ ದೇವಸ್ಥಾನಕ್ಕೆ ಒಳಗಡೆಯಿಂದನೇ ಹೋಗ್ಬೋದು. ಐತಿಹಾಸಿಕ ಶ್ರೀ ದಕ್ಷಿಣ ಕಾಶಿ ಶಿವ ಶಿವ ಶಿವಗಂಗಾ ಕ್ಷೇತ್ರ. ಹಾಂ ಇಲ್ಲೇ ಇದ್ದಾರೆ. ಅವನು ಎನ್ ಎಕ್ಸ್ ಫೈವ್ ಹಂಡ್ರೆಡ್ ನನ್ನ ಗಾಡಿ ಓಡಿಸ್ತಿದ್ದಾನೆ, ನೋಡೋಣ ಆಮೇಲೆ ಒಂದು ಒಪಿನಿಯನ್ ಕೇಳೋಣ ಹೆಂಗಿದೆ ಅಂತ. ಅವನಿಗೆ ಹೇಳೋದೇ ಇಲ್ಲ ಇದು ರೆಕಾರ್ಡ್ ಮಾಡ್ತಿದ್ದೀನಿ ಅಂತ, ಅವ್ನು ಡೈರೆಕ್ಟಾಗಿ ಹೇಳಿ ಏನು ಹೇಳ್ತಾನೆ ಅಂತ. ಇವನಿಗೂ ಒಳ್ಳೆ ಸೆಟ್ ಆಗುತ್ತೆ ಗಾಡಿ. N X five hundred ಬ್ಯಾಕಿಂದ ಬಲ್ಕಿಯಾಗಿ ಚೆನ್ನಾಗಿ ಕಾಣಿಸುತ್ತೆ. ಇದು ನಾನು ಎಕ್ಸಾಸ್ಟ್ ಬೇರೆ ಚೇಂಜ್ ಮಾಡಿಸಿದ್ದೀನಿ, ಅದು ನಿಮಗೆ ಸೌಂಡ್ ಕ್ಯಾಚ್ ಆಗುತ್ತೆ ಇಲ್ವೋ ಗೊತ್ತಿಲ್ಲ. ಆಮೇಲೆ ಇಲ್ಲೇನೋ ಥ್ರೆಡ್ಡಿಂಗು ಏನೋ ಹಾಕ್ಬೇಕಾದ್ರೆ ರಾಯಲ್ ಎನ್ಫೀಲ್ಡ್ ಸರ್ವಿಸ್ ಅವ್ರು ಹಾಳು ಮಾಡಿಬಿಟ್ಟಿದ್ದಾರೆ. ಈಗ ಕೇಳಿದ್ರೆ ಫುಲ್ಲು ಈ ಫ್ಲೂಯಿಡು ಇದ್ದಿದೆ ಅಲ್ಲ ಟ್ಯಾಂಕು, ಮತ್ತು ಇದು ಎರಡನ್ನೂ ರಿಪ್ಲೇಸ್ ಮಾಡಿಸ್ಬೇಕಂತೆ. ಸೊ ಸರ್ವಿಸ್ ಮಾಡಿಸ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿರಿ, ಒಂದು ಸ್ವಲ್ಪ ಕೇರ್, ಒಳ್ಳೆ ಕಡೆ ಆಥರೈಸ್ಡ್, ಇವನು ಆಥರೈಸ್ಡ್ಗೆ ಕೊಟ್ಟಿರೋದು, ಬಟ್ ಏನು ಮಾಡೋಕ್ಕಾಗಲ್ಲ ಈ ಥರ ಆದಾಗ. ಬಟ್ ಸ್ವಲ್ಪ ನೋಡಿಕೊಂಡು ಇದು ಮಾಡಿಸಿ ಅಷ್ಟೆ. ಮಚ್ಚಾ ಮಚ್ಚಾ ಮಚ್ಚ ಇಲ್ಲಿ ಬೇಡ, ಅಲ್ಲಿ ಮುಂದೆ ಹೊಟ್ಟೋಗೋಣ ಬಿಡು.
ಬೇಡ, ಮುಂದೆ ತಗೋಣ.
ಹಾಂ, ಅಲ್ಲಿ ಒಳಗಡೆ ಇದು ಇದೆ, ಮಂಟಪ ಮಂಟಪ ಇದೆ, ಮಂಟಪ.
ಟಿಫನ್ ನೋಡು.
ಹಾಂ, ಟಿಫನ್ ತಿನ್ನೋಣ, ಹಂಗೆ ಸೀದಾ ಹೋಗೋಣ ಬಾ.
ಎಲ್ಲಿದೆ ನೋಡು. ಹೇಳು ಹೇಳು, ಟಿಫನ್ ಎಲ್ಲಿದೆ?
ಅವನಲ್ಲ ಅದು ಕಾರ್ತಿಕ್ಕು
ಬರ್ತಾನೆ ನೋಡು, ಬರ್ತಾನೆ.
ಕಾಣಿಸ್ತಾನೆ ಇಲ್ಲ.
ಎಲ್ಲೋ
ನಡಿ, ಹಂಗೆ ಸೀದಾ ಹೋಗೋಣ.
ಇರೋ ಬರ್ಲಿ ಅವನು.
ಹೆಂಗಿದೆ ಗಾಡಿ?
ಸಖತ್ತಾಯ್ತಲ್ಲಿ. ಬಟ್ ಏನೋ ಆದ್ರೂ ಏನೋ ಕಡಿಮೆ ಅನ್ಸುತ್ತೆ, ಏನೋ ಅಂತ ಗೊತ್ತಾಗ್ತಿಲ್ಲ.
ಏನು ಪವರ?
ಖುಷಿ ಇರ್ತದ.
ಕ್ವಿಕ್ ಶಿಫ್ಟರ್ ಬರಲ್ಲ ಇದಕ್ಕೆ. ಪವರ್ ಹೆಂಗೈತೆ?
ಓ, ಸಖತ್ತೈತೆ, ಸೌಂಡ್ ಸಖತ್ತೈತೆ.
ಸೌಂಡ್ ನಾನು ಚೇಂಜ್ ಮಾಡಿಸಿರೋದು, ಅವ್ರು ಕೊಟ್ಟಿರೋದಲ್ಲ.
ಹೌದಾ?
ಇದು ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಹಾಕ್ಸಿರೋದು.
ಚೇಂಜ್ ಮಾಡಿಸ್ದ?
ಹ್ಞೂ,
ಏ, ಸಖತ್ತೈತೆ.
ವೆಯ್ಟ್ ಮ್ಯಾನೇಜ್ಮೆಂಟ್ ಚೆನ್ನಾಗೈತೆ.
ಹಾಂ, ಹೌದಾ?
ನೀನು ಚೆನ್ನಾಗಿ ಕಾಣಿಸ್ತೈತೆ ಗಾಡಿ ಆ್ಯಕ್ಚುಲಿ.
ಹೋಂಡಾ ಆಫ್ರಿಕಾ ಟ್ವಿನ್ ತಗೋಬೇಕು ನಾನು.
ಆಫ್ರಿಕಾ ಟ್ವಿನ್ ಇನ್ನೂ ಸೂಪರಾಗಿರುತ್ತೆ.
ಏ ಬಾ ಬಾ. ಡಾಕ್ಟ್ರು.